ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಅಂದರೆ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಎರಡು ದಿವಸನೂ ಪೌರ್ಣಮಿ ಇದೆಯಲ್ವ. ಪೌರ್ಣಮಿ ದಿವಸ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಫಸ್ಟೇ ಹೇಳಿದೆ ಅಮಾವಾಸ್ಯೆ ಪೌರ್ಣಮಿಲಿ ಈ ಥರ ಬಾಗಿಲ ಮೇಲೆ ಸ್ವಸ್ತಿಕ್ಕೆಲ್ಲ ಹರಿಸಿ ಮತ್ತೆ ಹೊಸದಾಗಿ ಅರ್ಶಿಣದಲ್ಲಿ ಬರೆದು ಕುಂಕುಮ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿ, ನಾನು ಬೆಳಿಗ್ಗೆನೇ ಪೂಜೆ ಮಾಡಬೇಕಾದ್ರೆ ನಾನು ಮತ್ತೆ ಅಮಾವಾಸ್ಯೆಲಿ ಹಾಕಿದ್ನಲ್ವ, ಅದೇ ಥರನೇ ಇವತ್ತು ಪೌರ್ಣಮಿ ದಿವಸನೂ ಅರ್ಶಿಣ ಎಲ್ಲ ನೀಟಾಗೆಲ್ಲ ಹರಿಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ನಾವು ಎಲ್ಲ. ಮತ್ತೆ ಫೋಟೋ ಎಲ್ಲ ಒರೆಸ್ಬೇಕಲ್ಲ, ಹಬ್ಬ ಬೇರೆ ಇದೆಯಲ್ಲ ಸಂಕ್ರಾಂತಿ ಹಬ್ಬ, ಹಾಗಾಗಿ ಫೋಟೋ ಎಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೇ ಹೋಯಿತು. ಟಿಫನ್ಗೆ ಅಂತ ಹೇಳಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಉಪ್ಪಿಟ್ಟು ಮಾಡಿದ್ದು. ಭಾನು ನನಗೆ ಓಡಿಸ್ಬೇಕು ಅಂತ ಹೇಳಿದ್ದು, ಓಟ್ಸ್ ಮಾಡ್ಕೊಂಡು ಕೊಡೋಣ. ಮತ್ತು ಅಣ್ಣ ಬೇರೆ ಲೇಟ್ ಆಗುತ್ತೆ ಅಂತ ಹೇಳಿದರು. ಇವತ್ತು ಹೊರಗಡೆಯಿಂದನೇ ಹೋಟೆಲಿಂದನೇ ಇಡ್ಲಿ ಮತ್ತು ವಡೆ ಎಲ್ಲ ತೊಗೊಬಂದಿದ್ರು. ನಾವು ಅದ್ರ ಜೊತೆಗೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಟಿಫನ್ಗೆ ಅಂತ ಹೇಳಿ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಭಾವನಮ್ಮ ನನಗೆ ಉಪ್ಪಿಟ್ಟು ಬೇಡ ಮತ್ತು ಇಡ್ಲಿನೂ ಬೇಡ ಏನೂ ಬೇಡ, ನಾನು ಓಟ್ಸ್ ಮಾಡ್ಕೊಳ್ತೀನಿ ಸ್ವಲ್ಪ ಅಂತ ಹೇಳ್ತು. ಸರಿ ನೀನೇ ಮಾಡ್ಕೋಬೇಕು, ನಾವು ಯಾರೂ ಮಾಡ್ಕೊಂಡು ಕೊಡಲ್ಲ ಅಂತ ಹೇಳಿದ್ವಿ. ಸರಿ ನಾನೇ ಓಟ್ಸ್ ಮಾಡ್ಕೊಳ್ತೀನಿ, ನೀವು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಹಬ್ಬ ಅಂತಂದರೆ ಕೆಲಸ ಜಾಸ್ತಿನೇ ಇರುತ್ತಲ್ವ, ನಮಗೂ ಫ್ರೀ ಇರೋಲ್ಲ. ಹಾಗಾಗಿ ಸರಿ ನೀನು ಮಾಡ್ಕೊ, ನಾವು ಮಾಡ್ಕೊ ನಾವು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ. ನಾವು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಕ್ಕೂ ಲೇಟ್ ಆಗುತ್ತಲ್ಲ. ಇವಾಗ ಹೇಗೆ ಓಟ್ಸ್ ಮಾಡ್ತಾ ಐತೆ ಭಾವನಮ್ಮ ಅಂತ ನೋಡೋಣ ಬನ್ನಿ. ನಾನು ಬಂದು ರೇಗಿಸ್ತಾ ಇದ್ದೆ, ಹೇಗೆ ಓಟ್ಸ್ ಮಾಡ್ತೀನಿ ಅಂತ. ಕೊಡು ಬೇಕಾದರೆ ನಾನೇ ವೀಡಿಯೋ ಮಾಡ್ಕೊಂಡು ಕೊಡ್ತೀನಿ ನಿನಗೆ, ಓಟ್ಸೆ ಯಾವ ಥರ ಮಾಡ್ತೀನಿ ಅಂತ ಅಂತ ಭಾನು ಹೇಳ್ತು. ನಾನಂದರೆ ಪೂಜೆ ಸಾಮಾನೆಲ್ಲ ನಾನು ತೊಳಿತಾ ಇದ್ದೆ. ಅವಾಗ ಭಾವನಮ್ಮನ ನಾನೇ ಓಟ್ಸ್ ಮಾಡ್ಕೊಳ್ತೀನಿ ಅಂತ ಹೇಳಿ ಫಸ್ಟು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸು ಇಲ್ಲ ಒಂದೆರಡು ಗ್ಲಾಸು ನೀರು, ನಮ್ಗೆ ಎಷ್ಟು ಬೇಕೋ ಅಷ್ಟು. ಭಾನು ಸ್ವಲ್ಪನೇ ಓಟ್ಸು ಅದು ತಿನ್ನೋದು ಸ್ವಲ್ಪನೇ, ಹಾಗಾಗಿ ಒಂದೆರಡು ಗ್ಲಾಸ್ ಒಂದೂವರೆ ಗ್ಲಾಸ್ ಆಗಷ್ಟು ಅಷ್ಟೇ ನೀರು ಹಾಕ್ಕೊಂಡು ಸ್ವಲ್ಪನೇ ಮಾಡ್ಕೊಳ್ತೀನಿ ನಾನು, ಚಿಕ್ಕ ಬೌಲಲ್ಲಿ ಆಗೋಷ್ಟು ಸಾಕು ಓಟ್ಸ್ ಹಾಕ್ಕೊಳ್ತೀನಿ ಅಂತ ಹೇಳ್ತು. ಸರಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊ ಪಾಪ ಅಂತ ಹೇಳಿದ್ವಿ. ಅಂದರೆ ಮನೇಲಿ ಹೆಣ್ಮಕ್ಳಿದ್ರೆ ಹಬ್ಬದ ಕೆಲಸ ಎಷ್ಟೇ ಇದ್ರೂ ಎಷ್ಟು ಜನ ಇದ್ರೂ ಹಬ್ಬದ ಕೆಲಸ ಆಗೋದೇ ಇಲ್ಲ. ಹಾಗಾಗಿ ಈ ಸತಿ ನಾನು ಎಳ್ಳು ಬೆಲ್ಲನೂ ಮನೆಯಲ್ಲಿ ಮಾಡಲೇ ಇಲ್ಲ. ಹೊರಗಡೆ ಸ್ವಲ್ಪ ಇವಾಗ ಈ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಅಂತ ಓಡಾಡ್ಕೊಂಡೆ ಕೂತ್ಕೊಂಡ್ವಿ. ಅದರಿಂದ ಈ ಸತಿ ಎಳ್ಳು ಬೆಲ್ಲನೂ ಮನೆಯಲ್ಲಿ ಮಾಡಲೇ ಇಲ್ಲ. ಮಕ್ಕಳೂ ಪರವಾಗಿಲ್ಲ ಬಿಡು ಹೊರ್ಗಡೆಯಿಂದನೇ ತೊಗೊಬಂದ್ರಾಯ್ತು ಈ ಸಾರಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಈಗೂ ಮಾಡಿದ್ರೂ ತಿನ್ನೋದು ಕಮ್ಮಿನೇ ಇವಾಗ ಮಕ್ಕಳೆಲ್ಲರೂ. ಮೊದಲಾದರೆ ಒಂದು ತಿಂಗಳ ತನಕ ಇಡ್ತಾಯಿದ್ವಿ, ಇವಾಗ ಯಾರೂ ಅಷ್ಟೊಂದು ತಿನ್ನೋದು ಇಲ್ಲ. ಒಂದು ಕಾಲು ಕೆ ಜಿ ಆಗಷ್ಟು ತೊಗೊಬಂದ್ರೂ ಸಾಕು, ಅದೇ ಮಿಕ್ಕೋಗಿರುತ್ತೆ. ಹಬ್ಬದ ಶಾಸ್ತ್ರ ಅಂತ ತಿನ್ನಬೇಕು ಅಂತ ಅಷ್ಟೇನೆ ಸ್ವಲ್ಪ ತಿಂತಾರೆ ಅಷ್ಟೇ, ಇನ್ನು ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಈ ಸಾರಿ ಮಾಡೋಕ್ಕೋಗಿಲ್ಲ. ಹೇಗಿದ್ರೂ ಹೊರಗಡೆಯಿಂದನೇ ತೊಗೊಬಂದುಬಿಡೋಣ, ಎಳ್ಳು ಬೆಲ್ಲ ರೆಡಿ ಇರೋದನ್ನೇ ತೊಗೊಬರೋಣ ಅಂತಂದ್ಬಿಟ್ಟು ಈ ಸರಿ ನಾನು ಮಾಡೋಕ್ಕೆ ಹೋಗಿಲ್ಲ. ನಾವು ಹೊರಗಡೆ ದೇವಸ್ಥಾನ ಅದು ಇದು ಅಂತ ಓಡಾಡಿಕೊಂಡು ನನಗೆ ಫ್ರೀನೂ ಇರಲಿಲ್ಲ ಮಾಡೋದಕ್ಕೆ, ಹಾಗಾಗಿ ಮಾಡೋಕ್ಕೂ ಹೋಗಿಲ್ಲ. ಓಟ್ಸ್ ಹಾಕಿ ಅದೊಂದು ಸ್ವಲ್ಪ ಕುದಿ ಬರಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಈ ಓಟ್ಸ್ ಬೇಕು ಅಂತಂದರೆ ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೋದು, ಆದರೆ ಬಾನಿಗೆ ಅಷ್ಟು ಇಷ್ಟ ಆಗಲ್ಲ ಶುಗರೆಲ್ಲ. ಸ್ವಲ್ಪ ಉಪ್ಪೇ ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತು.
ಈ ಡಯಟ್ ಮಾಡೋರೆಲ್ಲರಿಗೂ ತುಂಬಾ ಒಳ್ಳೆಯದು ಓಟ್ಸು. ನಮ್ಮ ಮನೇಲಿ ನಾನು ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಟೈಮ್ ಮಕ್ಳುಗಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ಟೈಮ್ ಆಗಿಬಿಡುತ್ತಲ್ಲ, ಆ ಟೈಮಲ್ಲಿ ಏನಾದರೂ ಟಿಫನ್ ಆಗಿಲ್ಲ ಅಂತಂದರೆ, ಇಲ್ಲ ಈ ಸ್ಯಾಟರ್ಡೇ ಅವರು ಬಾಕ್ಸ್ ಏನು ತೊಗೊಂಡೋಗಲ್ಲ ಅಂದಾಗ ಒಂದೊಂದು ಸ್ವಲ್ಪ ಓಟ್ಸ್ ಮಾಡ್ಕೊಂಡು ಕೊಟ್ಟರೆ ಅವ್ರು ಒಂದು ಗ್ಲಾಸ್ ಕುಡಿದ್ಬಿಟ್ಟು ಹೊರ್ಟೋದ್ರೆ ಅಷ್ಟೇ ಸಾಕು, ಊಟ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಇನ್ನೇನೇ ಅಡುಗೆ ಮಾಡಿದ್ರು ಅವ್ರು ತಿನ್ನೋದು ಅಷ್ಟರಲ್ಲೇ ಇರುತ್ತಲ್ವ. ಹಾಗಾಗಿ ನಾನು ಓಟ್ಸ್ ಮಾತ್ರ ಫಸ್ಟೇ ತಂದು ಇಟ್ಕೋತೀನಿ, ಯಾವಾಗಾನ ಅರ್ಜೆಂಟ್ಗಾದರೆ ಮಾಡ್ಕೊಂಡು ಕೊಡ್ಬೋದಲ್ಲ ಅಂತ ಹೇಳಿ ಓಟ್ಸ್ ಫಸ್ಟೇ ತಂದು ಇಟ್ಕೋತೀನಿ. ಮೊನ್ನೆ ಎಲ್ಲ ಡ್ರೈ ಫ್ರೂಟ್ಸು ಗಗನಕ್ಕೇರಿತ್ತಲ್ಲ ರೇಟು, ಅದರಲ್ಲಿ ನಾನು ಸ್ವಲ್ಪ ಓಟ್ಸ್ಗೆ ಅಂತಲೇ ಬೇರೆ ಸಪ್ರೇಟಾಗಿ ತರಿಸಿದ್ದೆ ಡ್ರೈ ಫ್ರೂಟ್ಸ್ನ. ಅದೆಲ್ಲ ತೊಗೊಬಂದಿತ್ತು ಭಾವನಮ್ಮನೆ. ಈ ಡಯಟ್ ಮಾಡೋರಿಗೆ ಮತ್ತು ಊಟ ಎಲ್ಲ ಸೇರಲ್ಲ ಅಂತಾರಲ್ಲ, ಅಮ್ಮಂಗೂ ಬೇರೆ ಶುಗರ್ ಇದೆಯಲ್ವ, ಅವ್ರಿಗೂ ಅಷ್ಟೇ. ನಾವೇನಾದರೂ ರೈಸಲ್ಲಿ ಮಾಡ್ಕೊಂಡಿದ್ದಾಗ ಅಮ್ಮಗೂ ಓಟ್ಸ್ ಓಟ್ಸಲ್ಲಿ ಉಪ್ಪಿಟ್ಟು ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಅದೊಂದು ಸತಿ ನಾನು ರೆಸಿಪಿ ಮಾಡಾಕ್ತೀನಿ. ಅದು ಪ್ರೀತು ತುಂಬ ಚೆನ್ನಾಗಿ ಮಾಡಿಸ್ ಮಾಡುತ್ತೆ ಓಟ್ಸಲ್ಲಿ ಉಪ್ಪಿಟ್ಟು, ತುಂಬ ಚೆನ್ನಾಗಿರುತ್ತೆ ಅದು ಓಟ್ಸಲ್ಲೂ. ನಾನು ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಾಕ್ತೀನಿ ಆ ವೀಡಿಯೋ. ಇವಾಗೆಲ್ಲ ಮಾಡಿದೆಲ್ಲ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೋಬೇಕು. ಈ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಡಯಟ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಓಟ್ಸು. ಹಾಗಂತ ಜಾಸ್ತಿ ಅದನ್ನೇ ಏನು ತಿನ್ನೋದೇನು ಬೇಡ. ನಮ್ಮ ಎಮರ್ಜೆನ್ಸಿಗೆ ಯಾವಾಗಾದರೂ ಈ ಥರ ಕೆಲಸಗಳಿದ್ದಾಗ, ಇಲ್ಲ ಎಲ್ಲಾನ ಹೊರಗಡೆ ಹೋಗಬೇಕು ಅಂದಾಗ, ಊಟಗಳೆಲ್ಲ ಬೇಡ ಅನ್ನೋ ಟೈಮಲ್ಲಿ, ಟಿಫನ್ ಬೇಡ ಅನ್ನೋ ಟೈಮಲ್ಲಿ ಈ ಥರ ಒಂದು ಗ್ಲಾಸು ಓಟ್ಸ್ ಮಾಡಿಕೊಂಡ್ರೆ ಸಾಕು. ಮತ್ತು ನೈಟಲ್ಲೂ ಅಷ್ಟೇ, ಭಾನು ಒಂದೊಂದು ಸರಿ ಊಟನೇ ಮಾಡಲ್ಲ, ನನಗೆ ಬೇಡ ಅಂತ ಹೇಳ್ತಾ ಇರುತ್ತೆ. ಅಂದರೆ ಪಾಪ ಅವ್ರು ಓದೋ ಇದ್ರಲ್ಲಿ ಇರ್ತಾರಲ್ಲ ಟೆನ್ಷನಲ್ಲಿ, ಬೇಡ ಹೋಗಮ್ಮ ಅಂತೈತೆ. ಆ ಟೈಮಲ್ಲೂ ಅಷ್ಟೇ ಒಂದೊಂದು ಗ್ಲಾಸ್ ಓಟ್ಸ್ ಮಾಡ್ಕೊಂಡೋಗಿ ಕೊಟ್ಬಿಡೋದು. ಒಂದು ಗ್ಲಾಸ್ ಕುಡಿದ್ಬಿಟ್ಟು ಮಲ್ಕೋಪ, ಹಾಗೆ ಖಾಲಿ ಹೊಟ್ಟೆಲಿ ಮಾಡು ಮಲ್ಕೋಬಾರ್ದು ನೈಟಲ್ಲಿ ಅಂತ ಹೇಳಿ ಓಟ್ಸ್ ಮಾಡ್ಕೊಂಡು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ನೋಡೋದಕ್ಕೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ನಾನು ರೇಗಿಸ್ತಾ ಇದ್ದೆ, ಕಳ್ಳಿ ನೀನು ಅದಕ್ಕೆ ಬೇಡ ಅಂತಂದ್ಯಾ, ಇಡ್ಲಿನೂ ಬೇಡ ಉಪ್ಪಿಟ್ಟು ಬೇಡ ಏನು ಬೇಡ ಅಂತಂದ್ಯಾ ಅಂತ. ಆಮೇಲೆ ಓಟ್ಸು ರೆಡಿ ಆಯಿತು. ನಾವು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ನಮ್ಮದು ಮುಗೀತು. ಭಾವನಮ್ಮ ಅವ್ರದ್ದು ಅವ್ರದ್ದು ಎಲ್ಲ ಆಗಿತ್ತಲ್ಲ, ಹಾಗೆ ಲಾನು ಮತ್ತು ಗಿಡ ಎಲ್ಲ ಕಟ್ ಮಾಡಿದ್ರು. ನಾವು ತುಂಬ ದಿನ ಆಗೋಗಿತ್ತು ಲಾನ್ ಕಟ್ ಮಾಡಿಸಿ. ಗಾರ್ಡನಲ್ಲೆಲ್ಲ ತುಂಬ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಇಲ್ಲೂ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಗಿಡ ಎಲ್ಲ ಜಾಸ್ತಿ ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಸ್ಬೇಕು ಅಂತ ಹೇಳ್ತೀವಿ. ಅವ್ರು ಕಟ್ ಮಾಡಿಬಿಟ್ಟು ಹಾಗೆ ಹೊರ್ಟೋಗ್ಬಿಟ್ಟಿದ್ರು, ಎತ್ತಾಕಿರಲಿಲ್ಲ ಏನೂ. ಬಬ್ಬುನೇ ಗಿಡಗಳ ಹತ್ರ ಎಲ್ಲ ಅಣ್ಣ ಈ ಗಿಡ ಎಲ್ಲ ತೆಗೆಸ್ಬಿಡ್ರಿ ಅಂತ ಬೇರೆ ಹೇಳಿತ್ತು. ಕಾಕಡ ಹೂವು ತುಂಬ ಜಾಸ್ತಿ ಬಿಡ್ತಿತ್ತು. ಹಬ್ಬದ ಟೈಮಲ್ಲೇ ಹೂವು ಬಿಡಲ್ಲ, ಮಿಕ್ಕಿದಾಗ ಎಷ್ಟು ಹೂವು ಬಿಡ್ತೈತೆ. ಲಾನೆಲ್ಲ ಕಟ್ ಮಾಡಿಸಿದ್ವಿ, ಅದನ್ನು ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಬೇಕಾದರೆ. ಇವಾಗ ಗಿಡ ಗಿಡ ಎಲ್ಲ ಕಟ್ ಮಾಡಿದ್ರಲ್ಲ ಅದನ್ನೆಲ್ಲ ಎತ್ತಿ ಹಾಕಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ವಿ. ಎಲ್ಲ ಕ್ಲೀನ್ ಮಾಡಿದೆಲ್ಲ ಆದಮೇಲೆ ನಾವಿನ್ನು ಹಬ್ಬಕ್ಕೆ ಬೇರೆ ಮನೆ ಸುತ್ತ ಎಲ್ಲ ಕಾಂಪೌಂಡ್ ಹತ್ರ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಎಲ್ಲ ತೊಳೆದಿದ್ದೆಲ್ಲ ಆಯಿತು. ತೊಳೆದಿದ್ದಾದಮೇಲೆ ನಾವು ಹಾಗೆ ಹೊರಗಡೆ ಹೋದ್ವಿ. ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ ಅಂದರೆ ನಾಳೆಗಿನ ಕಬ್ಬು, ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ತೊಗೊಬರ್ಬೇಕಾಗಿತ್ತಲ್ಲ, ಹಾಗಾಗಿ ಅಂಗಡಿಗೆ ಅಂತ ಹೋದ್ವಿ. ಹಾಗೆ ಮಾರ್ಟ್ಗೆ ಹೋದ್ವಿ. ಹಾಗೆ ಇಲ್ಲಿ ನಾವು ಯಾವಾಗಲೂ ತೊಗೊಳ್ಳೋದು ಇಲ್ಲಿ ಮರಿಯ ಮಠಲ್ಲಿ, ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಎಳ್ಳು ಬೆಲ್ಲ ಎಲ್ಲ ಸಪ್ರೇಟಾಗಿಟ್ಟು ತುಂಬ ಚೆನ್ನಾಗಿರ್ತೈತೆ. ಅದಕ್ಕೋಸ್ಕರ ಬಬ್ಬು ಬೇರೆ ಮರಿಯಮಟ್ಟಲ್ಲೇ ತೊಗೊಬನ್ನಿ ಎಳ್ಳು ಬೆಲ್ಲ ಅಂತ ಹೇಳಿದ್ರು. ನನಗೂ ಸ್ವಲ್ಪ ನಾಳೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ನೋಡೋಣ, ಏನಾದರೂ ತೊಗೊಬರೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಹಾಗೆ ಎಳ್ಳು ಬೆಲ್ಲ ಎಲ್ಲ ತೊಗೊಂಡು ಹೂವಪ್ಪ ಹೂವು ಗಗನಕ್ಕೇರಾಯ್ತು. ಒಂದು ಮೊಳ ಮಲ್ಲಿಗೆ ಹೂವು ಬಂದು ನೂರೈವತ್ತು ರೂಪಾಯಿ. ಕಳ್ಶಕ್ಕೆ ಹಾಕಕ್ಕೆ ಬೇರೆ ಹೂವು ಬೇರೆ ಇರಲಿಲ್ಲ ನಮಗೆ. ಕಾಕಡ ಹೂವನೂ ಅಷ್ಟೊಂದು ಹಾಕಲ್ಲ, ಹಾಕಿದ್ರೆ ಕನಕಾಂಬರ ಮತ್ತು ಮಲ್ಲಿಗೆ ಹೂವು ಹಾಕಬೇಕಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ಹಾಗೆ ಹೂವು ಕೇಳೋಣ ಅಂತ ಹೇಳಿ ತರಕಾರಿ ತೊಗೋಬೇಕಾಗಿತ್ತು, ಕಬ್ಬು ತರಕಾರಿ ಅವೆಲ್ಲ ತೊಗೋಬೇಕಾಗಿತ್ತು. ಅಣ್ಣ ಅವರೆಕಾಯಿನೂ ಮತ್ತು ಗೆಣಸು ಅಣ್ಣ ತೊಗೊಬಂದ್ಬಿಟ್ಟಿದ್ರು. ಕಡಲೆಕಾಯಿ ಅದೇನು ಅಣ್ಣ ತೊಗೊಬಂದಿರಲಿಲ್ಲ. ನೀವೇ ಹೋಗಿ ತೊಗೊಬಂದ್ಬಿಡ್ರಿ ಏನೇನು ಬೇಕೋ ಅಂತ ಹೇಳಿದ್ರು. ನಾವು ಬೇರೆ ಹೂವು ಹಣ್ಣು ಎಲ್ಲ ಬೇಕಾಗಿಲ್ಲ, ಕಾಯಿ ಎಲ್ಲ ಬೇಕಾಗಿತ್ತಲ್ಲ, ಹಾಗಾಗಿ ಸರಿ ನಾವೇ ಹೋಗೋಣ ಅಂತ ಹೇಳಿ ಒಂದು ನಾನು ಭಾನು ಇಬ್ಬರು ಹೋದ್ವಿ. ಹೋಗಿ ಅಲ್ಲೆಲ್ಲ ತೊಗೊಂಡು ಭಾನು ಬುಕ್ಸ್ ಬೇಕಾಗಿತ್ತು, ಭಾನುಗೂ ಬರೆಯೋಕ್ಕೆ ಎಕ್ಸಾಮ್ ಬೇರೆ ಎಲ್ಲ ಓದ್ಕೋತೈತಲ್ಲ, ಒಂದು ಬುಕ್ಸ್ ಬೇಕು ಅಂತ ಹೇಳ್ತು. ಹಾಗೆ ಇಬ್ಬರು ಹೋಗಿ ಹೊರಗಡೆ ಹಂಗೆ ತೊಗೊಂಡು ಬಂದುಬಿಡೋಣ ಮಾಡ್ಕೋಗೋಣ ಅಂತ ಹೇಳಿ ಅಲ್ಲಿ ಬಂದ್ವಿ. ಹಾಗೆ ನಾನು ತುಂಬ ದಿನಗಳ ಹಿಂದೆ ಸಿಕ್ಕಿದ್ದಿದ್ದು ನನ್ನ ಕ್ಲಾಸ್ಮೇಟ್, ನನ್ನ ಫ್ರೆಂಡು ಕಲಾ ಅಂತ, ಕಲಾ ಸಿಕ್ತು. ಹಾಗೆ ಮಾತಾಡಿಕೊಂಡು ಹೊರಗಡೆ ಬಂದೆ. ಬಂದಿದ್ದಾದಮೇಲೆ ಹೂವು ತೊಗೊಳ್ಳೋಣ ಅಂತ ಇಲ್ಲಿಗೆ ಬಂದೆ. ಹೂವದ ರೇಟು ಸಾಮಂತಿಗೆ ಹೂವು ಬಂದು ಒಂದು ಮಾರು ಬಂದು ಮುನ್ನೂರು ರೂಪಾಯಿ, ಕನಕಾಂಬ್ರ ಬಂದು ನೂರೈವತ್ತು, ಮಲ್ಲಿಗೆ ಬಂದು ನೂರೈವತ್ತು ಅಂತಂದರು. ಎಷ್ಟಿದ್ರು ಹೂವು ತೊಗೊಳ್ಳೇಬೇಕಲ್ಲ ಇನ್ನು ಪೂಜೆಗೆ ಅಂತ ಹೇಳಿ, ಅಂದರೆ ನಾನು ಮಲ್ಲಿಗೆ ಹೂವು ಮಾರೆಲ್ಲ ತೊಗೊಂಡಿಲ್ಲ, ಬಿಡಿ ಹೂವು ಮಾತ್ರ ತೊಗೊಂಡು ಬರೀ ಹೂವು ಹಣ್ಣು ಕಾಯಿಗಳು ಈ ಥರ ಎಲ್ಲ ತೊಗೊಂಡು ಬಂದಿದ್ದು. ಇನ್ನು ಮುಸ್ಸಂಜೆ ಬೇರೆ ಸಂಜೆ ಹಾಗೆ ಹೋಗಿತ್ತು. ಇನ್ನು ಬೇಗ ಅಡುಗೆ ಎಲ್ಲ ಮಾಡೋಣ, ಅವರೆಕಾಯಿ ಸುಲಿದು ನಾಳೆ ಅಂದರೆ ನಾವು ಸಂಕ್ರಾಂತಿಗೆ ಪೊಂಗಲ್ಗಳೇ ಮಾಡೋದು, ಪೊಂಗಲ್ ಮತ್ತು ಇದ್ಕಿದ ಬೇಳೆ ಸಾಂಬಾರು ಈ ಥರ ಮಾಡೋದು. ಹಾಗಾಗಿ ಅವರೆಕಾಯಿ ಮೇಲೆ ಸುಲಿದು ನೆನೆಸಿಡೋಣ, ಇನ್ನು ಸಂಜೆ ಇದೆಲ್ಲ ಇನ್ನು ಪೂಜೆ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಕಡಲೆಕಾಯಿ ಇವಾಗೆ ತೊಳೆದಿಟ್ಬಿಡೋಣ, ತುಂಬ ಮಣ್ಣಿತ್ತು. ಇನ್ನು ಬೆಳಗ್ಗೆ ಕಡಲೆಕಾಯಿ ತೊಳೆಯೋಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಮಣ್ಣೆಲ್ಲ ನೆನೆಯೋದಕ್ಕೆ. ಅದಕ್ಕೆ ಇವಾಗ ಎಲ್ಲ ನೀಟಾಗಿ ನೀವು ಮಣ್ಣಲ್ಲಿ ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ, ಒಂದು ಅರ್ಧ ಗಂಟೆ ಒಂದು ಗಂಟೆ ನೆನೆಸಿಟ್ಬಿಟ್ರೆ ಅಂತ ಹೇಳಿ ಚೆನ್ನಾಗೆಲ್ಲ ನೆನೆಸಿಟ್ಟಿದ್ದು, ಮಣ್ಣೆಲ್ಲ ಬಿಟ್ಕೊಂಡಿತ್ತು ಒಂದು ಮೂರು ನಾಲ್ಕು ಸಾರಿ ಕಡಲೆಕಾಯಿ ಎಲ್ಲ ತೊಳೆದು ನಾನೆಲ್ಲ ತೊಳೆದು ಎತ್ತಿಡೋ ಅಷ್ಟರಲ್ಲಿ ಬಬ್ಬುನು ದೇವ್ರ ಮನೇಲೆಲ್ಲ ಕ್ಲೀ ಮತ್ತು ದೀಪ ಎಲ್ಲ ಹಚ್ಬೇಕಲ್ಲ, ಸಂಜೆ ಮುಸ್ಸಂಜೆ ದೀಪ ಎಲ್ಲ ಹಚ್ಬೇಕಲ್ಲ. ಹಾಗೆ ಸ್ವಲ್ಪ ಇವತ್ತು ಪೌರ್ಣಮಿ ಅಲ್ವಾ, ನಿಂಬೆಹಣ್ಣಲ್ಲೆಲ್ಲ ಸ್ವಲ್ಪ ದೃಷ್ಟಿ ಎಲ್ಲ ತೆಗೆದು ಒಂದು ಸೈಡು ಅರಿಶಿನ ಒಂದು ಸೈಡ್ ಕುಂಕುಮ ಈ ಥರ ನಿಂಬೆಹಣ್ಣಿಗೆಲ್ಲ ಹಚ್ಚಿ ಬಾಗಿಲಿಗೆ ಇಟ್ವಿ. ಅಂದರೆ ಮನೆಗೆಲ್ಲ ಸ್ವಲ್ಪ ದೃಷ್ಟಿ ತೆಗೆದು ಬಾಗಿಲಿಗೆ ಇಟ್ವಿ. ನಾನಲ್ಲಿ ಪೂಜೆ ಬಬ್ಬು ಮಾಡ್ತಾಯಿತ್ತಲ್ಲ, ಹಾಗೆ ಬಂದು ಮಂಗಳಾರತಿ ಎಲ್ಲ ನಾನು ತೊಗೊಂಡೆ. ಅಷ್ಟರಲ್ಲಿ ಇವತ್ತು ಪೌರ್ಣಮಿ ಬೇರೆ ಅಲ್ವಾ, ಬಿಳಿ ಸಾಸಿವೆ ಮನೆಗೆ ಅಂದರೆ ಧೂಪಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಬಿಳಿ ಸಾಸಿವೆನ ಈ ದಿನ ಅಂದರೆ ಅಮಾವಾಸ್ಯೆ ಪೌರ್ಣಮಿಲಿ ಎರಡು ದಿವಸ ಮಾತ್ರ ಬಿಳಿ ಸಾಸಿವೆದು ಧೂಪಕ್ಕೆ ಹಾಕಬೇಕು. ಅದು ಹಾಕಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಏನಾದರೂ ಕೆ ದೃಷ್ಟಿಯಾಗಿದ್ದರೆ ಬೇರೆ ಥರ ನೆಗೆಟಿವ್ ಇತ್ತು ಅಂತಂದರೆ ಅದೆಲ್ಲನೂ ಹೋಗುತ್ತೆ. ಅಮಾವಾಸ್ಯೆ ಪೌರ್ಣಮಿಲಿ ಈ ಥರ ಸಾಂಬ್ರಾಣಿಗೆ ಸ್ವಲ್ಪ ಬಿಳಿ ಸಾಸಿವೆ, ಅದು ಚೆನ್ನಾಗಿ ಸಾಂಬ್ರಾಣಿ ಎಲ್ಲ ಉಗ್ಗಾಡ್ತಾ ಇರ್ತೈತಲ್ಲ ಆ ಟೈಮಲ್ಲಿ ಸ್ವಲ್ಪ ಬಿಳಿ ಸಾಸಿವೆ ಹಾಕಿ ಮನೆಗೆ ಸ್ವಲ್ಪ ಮೂಲೆ ಮೂಲೆಗೂ ತಾಕಿಸ್ಕೊಂಬಂದರೆ ತುಂಬಾ ಒಳ್ಳೆಯದು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.